ಎಲ್ಲರಿಗೂ ನಮಸ್ಕಾರ. ನಮ್ಮ ದಾವಣಗೆರೆಯ ಸುರ್ ಸಂಗೀತ್ ಮ್ಯೂಸಿಕ್ ಲವರ್ಸ್ ಫ್ರೆಂಡ್ಸ್ ರವರಿಂದ ಸಮರ್ಥ್ ಶಾಮನೂರ್ ಇವರ ಹುಟ್ಟು ಹಬ್ಬದ ಪ್ರಯುಕ್ತ ರಸಮಂಜರಿ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿರುತ್ತದೆ. ಸ್ಥಳ ಮಾಗನಹಳ್ಳಿ ರಸ್ತೆ, AR ಶಾದಿಮಿಲ್ನಲ್ಲಿ ದಿನಾಂಕ 9/2/26ರಂದು ಸಂಜೆ 6:30 ಗಂಟೆಗೆ ನಮ್ಮ ಹಿರಿಯ ಮುಖಂಡರಾದ AB Rahim Sab ಇವರ ಜೊತೆಯಲ್ಲಿ ಮಾಜಿ ಮೇಯರ್, ಕಾರ್ಪೊರೇಟರ್ಗಳು ಆಗಮಿಸಿ ಉದ್ಘಾಟನೆ ಮಾಡಲಿದ್ದಾರೆ. ಮುಖ್ಯ ಅತಿಥಿಗಳಾಗಿ ಸಮರ್ಥ್ ಶಾಮನೂರ್ ಆಗಮಿಸಲಿದ್ದಾರೆ. ಈ ಕಾರ್ಯಕ್ರಮವನ್ನು ಎಲ್ಲರೂ ಆಗಮಿಸಿ ಯಶಸ್ವಿಗೊಳಿಸಬೇಕೆಂದು ಕೇಳಿಕೊಳ್ಳುತ್ತೇವೆ.
SS ಮಲ್ಲಿಕಾರ್ಜುನರವರ ಪುತ್ರರಾದ ಸಮರ್ಥರವರ ಹುಟ್ಟುಹಬ್ಬವನ್ನು ಆಚರಣೆ ಮಾಡ್ತಾಯಿದ್ದೀವಿ. ಸೊ ಅದು ಬಂದುಬಿಟ್ಟು ನಮ್ಮ AR ಕಲ್ಯಾಣ ಮಂಟಪದಲ್ಲಿ ಸಾಯಂಕಾಲ 6:30ಯಿಂದ ಈ ಒಂದು ಕಾರ್ಯಕ್ರಮವನ್ನು, ಹುಟ್ಟುಹಬ್ಬದ ಒಂದು ಕಾರ್ಯಕ್ರಮವನ್ನು ಆಚರಿಸ್ತಾ ಇದ್ದೀವಿ. ಅದರ ಪ್ರಯುಕ್ತದಲ್ಲಿ ಸುರಸಂಗೀತ ಅಸೋಸಿಯೇಷನ್ ವತಿಯಿಂದ ಒಂದು ರಸಮಂಜರಿ ಕಾರ್ಯಕ್ರಮ, ಕನ್ನಡ ಮತ್ತು ಹಿಂದಿ ಚಲನಚಿತ್ರ ಗೀತೆಗಳ ಒಂದು ಕಾರ್ಯಕ್ರಮವನ್ನು ಸಹ ಹಮ್ಮಿಕೊಳ್ಳಲಾಗಿದೆ. ಈ ಒಂದು ಕಾರ್ಯಕ್ರಮಕ್ಕೆ ತಾವುಗಳು ಪ್ರೋತ್ಸಾಹ ಕೊಟ್ಟು ಈ ಒಂದು ಹುಟ್ಟುಹಬ್ಬದ ಆಚರಣೆಗೋಸ್ಕರ ತಾವು ಬಂದೆಲ್ಲ ನಮ್ಮನ್ನು ಶುಭ ಹಾರೈಸಬೇಕಾಗಿ ಹಾಗೂ ನಮ್ಮ ಸುರ ಸಂಗೀತ ಅಸೋಸಿಯೇಷನ್ ವತಿಯಿಂದ ಈ ಒಂದು ವೇದಿಕೆ ಮೇಲೆ ಇರ್ತಕ್ಕಂಥ SB Mehboob ಸಾಬ್ರವರು ಹಾಗೂ AB Jabi ಸಾಬ್ರವರು, ಆಮೇಲೆ ನಮ್ಮ ಪ್ರಧಾನ ಕಾರ್ಯದರ್ಶಿ ಆದಂಥ ಸಾಕ್ಲನ್ ಬಾಷಾರವರು, ಆಮೇಲೆ ಅದೇ ಥರ ಉಪಾಧ್ಯಕ್ಷರಾದಂಥ ಜಾಬೀರ್ ಅಲಿಯವರವರು ಹಾಗೂ ನಾನು ಸೈಯದ್ ಮೊಹಮ್ಮದ್ ಗೌಸ್ ಈ ಒಂದು ಕಾರ್ಯಕ್ರಮಕ್ಕೆ ತಮ್ಮನ್ನು ಎಲ್ಲರನ್ನು ಕೋರುತ್ತಾ ಇದ್ದೀವಿ. ಸೊ ಹಾಗಾಗಿ ಆ ಕಾರ್ಯಕ್ರಮಕ್ಕೆ ಬಂದುಬಿಟ್ಟು ತಾವೆಲ್ಲ ನಮಗೆ ಪ್ರೋತ್ಸಾಹ ನೀಡಬೇಕು. ಈ ಒಂದು ಕಾರ್ಯಕ್ರಮಕ್ಕೆ ರಸಮಂಜರಿ ಗೀತೆಗಳಿಗೆ ಹಾಡಲಿಕ್ಕೆ ನಮ್ಮ ಗೋವಾದಿಂದ ಒಂದು ಟೀಮ್ ಬರ್ತಾ ಇದೆ. ಆ ಟೀಮ್ ಬಂದುಬಿಟ್ಟು ಒಬ್ಬರು ಶಕೀಲ್ ಅಹಮದ್, ಆಮೇಲೆ ಸುಧಾಕರ್ ಹಾಗೂ ರಾಜೇಶ್
ಶಕೀಲ್ ಅಹಮದ್, ಸುಧಾಕರ್,
ರಾಜೇಶ್ವರಿ ಕೊಲ್ಲಾಪುರ.
ರಾಜೇಶ್ವರಿ ಕೊಲ್ಲಾಪುರ್ ಅವರು ಸಹ ಒಂದು ಒಳ್ಳೆಯ ಚಲನಚಿತ್ರ ಗೀತೆಗಳನ್ನು ಹಾಡಲಿಕ್ಕೆ ಈ ದಾವಣಗೆರೆ ಜಿಲ್ಲೆಗೆ ಆಗಮಿಸ್ತಾ ಇದ್ದಾರೆ. ಸೊ ಹಾಗಾಗಿ ಅದರ ಜೊತೆಗೆ ಈ ಒಂದು ರಸಮಂಜರಿ ಕಾರ್ಯಕ್ರಮದಲ್ಲಿ ಮೆನೂರಿಯಲ್ ಸಿಸ್ಟಮನ್ನು ಅಳವಡಿಸಲಾಗಿದೆ. ತಾವೆಲ್ಲ ಈ ಒಂದು ಕಾರ್ಯಕ್ರಮಕ್ಕೆ ಬಂದುಬಿಟ್ಟು ನಮ್ಮನ್ನೆಲ್ಲ ಹಾಗೂ ಸಮರ್ಥರವ್ರಿಗೆ ಶುಭ ಹಾರೈಸಬೇಕಾಗಿ ತಮ್ಮಲ್ಲಿ ಕೇಳಿಕೊಳ್ತೇವೆ.